ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಗುರುಚರಿತ್ರೆಯ ಈ ಹಿಂದಿನ ಅಧ್ಯಾಯವಾದ ಅಧ್ಯಾಯ ಹದಿನೇಳರಲ್ಲಿ ಮಂದಮತಿಯಾಗಿರತಕ್ಕಂಥ ಬ್ರಾಹ್ಮಣನ ತಮ್ಮ ವರದ ಹಸ್ತಗಳನ್ನಿಟ್ಟು ಬುದ್ಧಿವಂತನನ್ನಾಗಿ ಮಾಡಿದ್ದನ್ನು ನಾವು ನೋಡಿದ್ದೆವು. ಇನ್ನು ಮುಂದೆ ನಾಮಧಾರಕನ ಬಯಕೆಯ ಅನುಸಾರವಾಗಿ ಸಿದ್ಧಮುನಿ ಕಥೆಯನ್ನು ಮುಂದುವರಿಸುತ್ತಾರೆ. ಕಥೆಯ ಆರಂಭದಲ್ಲಿ ನಾಮಧಾರಕನು ಮತ್ತೆ, ಸ್ವಾಮಿ, ಶ್ರೀ ಗುರುವಿನ ಲೀಲೆಗಳನ್ನು ಇನ್ನೂ ಕೇಳಬೇಕು ಅನಿಸುತ್ತದೆ ಎಂದು ಪ್ರಾರ್ಥನೆ ಮಾಡುತ್ತಾನೆ. ಆಗ ಸಿದ್ಧಯೋಗಿ ಹೀಗೆ ಹೇಳುತ್ತಾರೆ, ಮಗು, ಅಷ್ಟರವರೆಗೂ ಗುಪ್ತವಾಗಿದ್ದ ಶ್ರೀಗುರುವಿನ ಮಹಿಮೆ ಈ ಲೀಲೆಯಿಂದ ಲೋಕಕ್ಕೆ ತಿಳಿಯುತ್ತದೆ. ಶ್ರೀಗುರುವು ತಮ್ಮ ಗುಪ್ತ ಜೀವನವನ್ನು ಬಿಟ್ಟು ಪುನಃ ಲೋಕಪ್ರಸಿದ್ಧರಾಗಬೇಕಾಗುತ್ತದೆ. ಅಲ್ಲಿಂದ ವರುಣಾ ಸಂಗಮವನ್ನು ಸೇರಿ ಅಲ್ಲಿಂದ ಕೃಷ್ಣಾ ತೀರದಲ್ಲಿರುವ ತೀರ್ಥಗಳಲ್ಲಿ ಸ್ನಾನ ಮಾಡುತ್ತಾ ಕೃಷ್ಣ ಪಂಚನದಿ ಸಂಗಮಕ್ಕೆ ಹೋಗಿ ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ವಾಸವನ್ನು ಮಾಡುತ್ತಾರೆ. ಅಲ್ಲಿ ಶಿವ, ಭದ್ರ, ಭೋಗವತಿ, ಕುಂಭಿ, ಸರಸ್ವತಿ ಎನ್ನುವ ಮಹಾಪವಿತ್ರವಾದ ಐದು ನದಿಗಳು ಒಂದಾಗಿ ಕೃಷ್ಣಾ ನದಿಗೆ ಸೇರುತ್ತವೆ. ಅದರಿಂದ ಇದರ ಮಹಿಮೆ ಪುರಾಣಗಳಲ್ಲೂ ಕೂಡ ಮನೋಹರ ತೀರ್ಥವೆಂದು ಬಹಳವಾಗಿ ಹೊಗಳಲ್ಪಡುತ್ತವೆ. ಅಲ್ಲಿ ಇನ್ನೂ ಹಲವಾರು ತೀರ್ಥಗಳಿವೆ. ಅಲ್ಲಿಂದ ಪೂರ್ವದಲ್ಲಿ ಅಮರಾಪುರ ಎಂಬ ಗ್ರಾಮದಲ್ಲಿ ಅಮರೇಶ್ವರ ಅವನ ಸನ್ನಿಧಿಯಲ್ಲಿ ಅರವತ್ತು ನಾಲ್ಕು ಜನ ಯೋಗಿನಿಗಳು ವಾಸ ಮಾಡುತ್ತಾರೆ. ಅಲ್ಲಿನ ಅಮರೇಶ್ವರ ಲಿಂಗ ಸಾಕ್ಷಾತ್ ಕಾಶಿ ವಿಶ್ವೇಶ್ವರನಾಗಿದ್ದಾನೆ. ಅಲ್ಲಿ ವೇಣಿ ನದಿಯೊಡನೆ ಕಲಿತು ಕೃಷ್ಣ ದಕ್ಷಿಣ ದಿಕ್ಕಿಗೆ ಪ್ರವೇಶಿಸುತ್ತದೆ. ಅದರ ಉತ್ತರ ದಿಕ್ಕಿನಲ್ಲಿ ಶುಕ್ಲತೀರ್ಥ, ಔದುಂಬರ ವೃಕ್ಷದ ಹತ್ತಿರ ಪಾಪನಾಶ ತೀರ್ಥ, ಕೋಟಿ ತೀರ್ಥಗಳಿವೆ. ಅವೆಲ್ಲವೂ ಅಪಾರ ಮಹಿಮೆಯುಳ್ಳದ್ದಾಗಿದೆ. ಅಂತಹ ಕೃಷ್ಣ ಪಂಚಗಂಗೆಯಲ್ಲಿ ಸ್ನಾನ ಮಾಡಿದರೆ ಸರ್ವ ಕಾರ್ಯಗಳು ನೆರವೇರುತ್ತವೆ. ಅದೊಂದು ದೊಡ್ಡ ತೀರ್ಥಕ್ಷೇತ್ರವಾಗಿದೆ. ಅದರ ದರ್ಶನದಿಂದಲೇ ಅಭೀಷ್ಟಗಳು ಸಿದ್ಧಿಸುತ್ತವೆ. ಅಲ್ಲಿಯ ಅತ್ತಿಗಿಡ ಅಥವಾ ಔದುಂಬರ ಸಾಕ್ಷಾತ್ ಕಲ್ಪವೃಕ್ಷವೇ ಆಗಿದೆ. ಈ ಕ್ಷೇತ್ರದ ಮಹಿಮೆಯನ್ನು ತೋರಿಸುವುದಕ್ಕೆ ಶ್ರೀ ಗುರುವು ಅಲ್ಲಿ ಅಷ್ಟು ಕಾಲ ವಾಸ ಮಾಡುತ್ತಾರೆ. ಶ್ರೀ narasimha saraswathi ಸ್ವಾಮಿ ಪ್ರತಿದಿನವೂ ಭಿಕ್ಷೆಗೆ ಅಮರಾಪುರಕ್ಕೆ ಹೋಗುತ್ತಿರುತ್ತಾರೆ. ಆ ಗ್ರಾಮದಲ್ಲಿ ಕಡುಬಡವ ಬ್ರಾಹ್ಮಣನೊಬ್ಬನಿದ್ದ. ಅವನು ಪರಮ ಸಾತ್ವಿಕನಾಗಿದ್ದಾನೆ. ಕೇವಲ ಭಿಕ್ಷಾವೃತ್ತಿಯಿಂದಲೇ ಜೀವನವನ್ನು ಮಾಡುತ್ತಿರುತ್ತಾನೆ. ಅವನಿಗೆ ಒಬ್ಬ ಮಗ, ಒಬ್ಬ ಮಗಳು ಕೂಡ ಇರುತ್ತಾರೆ. ಅವನ ಮನೆಯ ಮುಂದೆ ಬಳ್ಳಿಯೊಂದು ಹಬ್ಬಿತ್ತು. ಅವನಿಗೆ ಗ್ರಾಮದಲ್ಲಿ ಏನೂ ದೊರೆಯದಿದ್ದಾಗ ಆ ಕುಟುಂಬ ಆ ಬಳ್ಳಿಯ ಕಾಯಿಯನ್ನು ಕಿತ್ತು ಪಲ್ಲೆಯನ್ನು ಮಾಡಿ ತಿನ್ನುತ್ತಿರುತ್ತಾರೆ.
ಆದರೂ ಕೂಡ ಆ ಬ್ರಾಹ್ಮಣ ಪಂಚಯಜ್ಞಗಳನ್ನು ಸಕ್ರಮವಾಗಿ ಮಾಡುತ್ತಾ ಅತಿಥಿಗಳಿಗೆ ತನ್ನ ಶಾಕ್ತ್ಯಾನುಸಾರ ಸೇವೆಯನ್ನು ಮಾಡುತ್ತಿರುತ್ತಾನೆ. ಹೀಗೆ ಒಂದು ದಿನ ಶ್ರೀ ಗುರುವು ಅವನ ಮನೆಗೆ ಭಿಕ್ಷೆಗೆ ಹೋಗುತ್ತಾರೆ. ಆ ಬ್ರಾಹ್ಮಣ ಸ್ವಾಮಿಯನ್ನ ಆಹ್ವಾನಿಸಿ ಪೂಜಿಸುತ್ತಾನೆ. ಅಂದು ಮನೆಯಲ್ಲಿ ಬೇರೆ ಧಾನ್ಯಗಳೇನೂ ಇಲ್ಲದಿದ್ದರಿಂದ ಅವರು ತಮ್ಮ ಮನೆಯ ಮುಂದೆ ಇದ್ದ ಬಳ್ಳಿಯಿಂದ ಅವರೆಕಾಳುಗಳನ್ನು ಕಿತ್ತು ಅದನ್ನೇ ಅಡಿಗೆ ಮಾಡಿ ಸ್ವಾಮಿಗೆ ಅರ್ಪಣೆ ಮಾಡುತ್ತಾರೆ. ನಂತರ ಸ್ವಾಮಿ ಅವರ ಮನೆಯಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದು, ನಿಮ್ಮ ಆತಿಥ್ಯಕ್ಕೆ ನಾವು ಎಷ್ಟೋ ಸಂತೋಷಪಟ್ಟಿದ್ದೇವೆ, ಇಂದಿನಿಂದ ನಿಮ್ಮ ದಾರಿದ್ರ್ಯ ತೀರಿ ಹೋಗಿತು ಎಂದು ಹೇಳಿ ಸಮೃದ್ಧಿಯಾಗಿ ಕಾಯಿ ಬಿಟ್ಟಿದ್ದ ಆ ಬಳ್ಳಿಯನ್ನು ಕಿತ್ತು ಹಾಕಿ ಅದರ ಕೊಂಬೆಗಳನ್ನು ತುಂಡು ತುಂಡು ಮಾಡಿ ತುಳಿದು ಬೇಗ ಬೇಗ ಹೊರಟು ಹೋಗುತ್ತಾರೆ. ಅದನ್ನು ನೋಡಿದ ಆ ಮನೆಯೊಡತಿ ಬಹಳ ದುಃಖಪಡುತ್ತಾಳೆ. ತನ್ನ ಗಂಡನಿಗೆ ಹೀಗೆ ಹೇಳುತ್ತಾಳೆ, ಅಯ್ಯೋ, ಸ್ವಾಮಿಗೆ ಈ ದಿನ ನಾವು ಮಾಡಿದ ಅಪರಾಧವಾದರೂ ಏನು? ನಮಗೆ ಜೀವನಾಧಾರವಾದ ಈ ಬಳ್ಳಿಯನ್ನು ಕಿತ್ತು ಹಾಕಿದರಲ್ಲ, ನಾವು ಇನ್ನು ಮುಂದೆ ಜೀವಿಸುವುದು ಹೇಗೆ ಎಂದು ಬಾಧೆಪಡುತ್ತಾರೆ. ಅದಕ್ಕೆ ಆ ಬ್ರಾಹ್ಮಣ, ಸಕಲವು ಈಶ್ವರ ಇಚ್ಛೆಯಾದ್ದರಿಂದ ಪ್ರಾರಬ್ಧವನ್ನು ಅನುಸರಿಸಿ ಎಲ್ಲವೂ ನಡೆಯುತ್ತದೆ. ಇರುವೆಗಳಿಂದ ಹಿಡಿದು ಸರ್ವಜೀವಿಗಳಿಗೂ ಆಯಸ್ಸು ಆಹಾರಗಳನ್ನು ಪ್ರಸಾದಿಸಿದ ಅಪರು ನಮಗೆ ಏಕೆ ಕೇಡನ್ನು ಬಯಸುತ್ತಾರೆ? ಏನಾದರೂ ನಮ್ಮ ಕರ್ಮಾನುಸಾರವೇ ನಡೆಯುತ್ತದೆ, ನೀನು ದುಃಖಿಸಬೇಡ ಎಂದು ಆಕೆಗೆ ಸಮಾಧಾನವನ್ನು ಮಾಡುತ್ತಾನೆ. ನಂತರ ಆ ಬಳ್ಳಿಯನ್ನು ತಿರುಗಿ ನಾಟಬೇಕೆಂದು ಆ ಬಳ್ಳಿ ಇದ್ದ ಜಾಗದಲ್ಲಿ ಅಗೆಯುತ್ತಾನೆ. ಗುದ್ದಲಿಗೆ ಒಂದು ಲೋಹ ಪಾತ್ರೆ ತಗುಲಿದ ಶಬ್ದ ಕೇಳಿಸುತ್ತದೆ. ಅಲ್ಲಿ ಅಗೆದು ನೋಡಲಾಗಿ ಒಂದು ಬಿಂದಿಗೆಯ ತುಂಬ ಚಿನ್ನದ ನಾಣ್ಯಗಳು ಕಾಣಿಸುತ್ತವೆ. ಅವನು ಅತಿಯಾದ ಸಂತೋಷದಿಂದ ಅದನ್ನ ಹೆಂಡತಿಗೆ ತೋರಿಸಿ, ನೋಡಿದೆಯಾ ಸ್ವಾಮಿ, ಈ ಬಳ್ಳಿಯನ್ನ ಕಿತ್ತು ಹಾಕಿದ್ದರಿಂದಲೇ ಈ ನಿಧಿ ನಮಗೆ ದೊರೆತದ್ದು, ಅವರು ಸಾಕ್ಷಾತ್ ಪರಮೇಶ್ವರನ ಅವತಾರವೇ ಎಂದು ಹೇಳಿದ. ನಂತರ ತಕ್ಷಣವೇ ಆ ದಂಪತಿಗಳು ಗುರುವಿನ ದರ್ಶನವನ್ನು ಮಾಡುತ್ತಾ ಆ ವೃತ್ತಾಂತವನ್ನೆಲ್ಲ ಅವರಿಗೆ ಭಿನ್ನವಿಸುತ್ತಾರೆ. ಆಗ ಶ್ರೀಗುರುವು, ಈ ವಿಷಯವನ್ನು ಯಾರಿಗೂ ಹೇಳಬೇಡಿ, ಹೇಳಿದರೆ ಸಂಪತ್ತು ನಾಶವಾಗುತ್ತದೆ. ಸ್ವಧರ್ಮವನ್ನು ಆಚರಿಸುತ್ತಾ ಭೋಗಭಾಗ್ಯಗಳನ್ನು ಅನುಭವಿಸಿ ನಂತರದಲ್ಲಿ ಮುಂದೆ ನಿರಾಮಯವಾಗಿ ಮುಕ್ತಿಯನ್ನು ಹೊಂದುತ್ತೀರಿ ಎಂದು ಆಶೀರ್ವಾದ ಮಾಡುತ್ತಾರೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಹದಿನೆಂಟು ಮುಕ್ತಾಯಗೊಳ್ಳುತ್ತದೆ. ಇನ್ನು ಮುಂದಿನ ಅಧ್ಯಾಯಗಳಲ್ಲಿ ಗುರುಗಳ ಮತ್ತಷ್ಟು ಮಹಿಮೆಗಳನ್ನು ನೋಡೋಣ. ಗುರುಗಳ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.